Hi hello, welcome back to our YouTube channel. ನಾನು ನಿಮ್ಮ ಪ್ರೀತಿಯ ಗೀತಾ. ಇವತ್ತಿನ ವ್ಲಾಗ್ ಏನು ಅಂದರೆ, ಹೊಸ ವರ್ಷ ಅಲ್ವಾ, ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ರೆಡಿ ಆಗಿದ್ದೀವಿ ನಾನು ಮತ್ತು ನಮ್ಮ ಮನೆಯವರು. ಯಾವ ದೇವಸ್ಥಾನ ಅಂತ ತೋರಿಸ್ತೀನಿ ನೋಡಿ ಆಯಿತಾ. ಬಟ್ ಅಲ್ಲಿ ರಶ್ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಪ್ರತಿ ಗುರುವಾರ ಹೋಗ್ತಾ ಇರ್ತೀವಿ, ಅಷ್ಟೊಂದು ರಶ್ ಇರಲ್ಲ. ಈ ವಾರ ನೋಡುವ, ವರ್ಷದ ಮೊದಲನೇ ದಿನ ಅಲ್ವಾ ಅದು ಗುರುವಾರ, ಜನ ಇರ್ತಾರೋ ಇಲ್ವೋ ಅಂತ ಹೇಳಿ ಈ ಥರ ಕ್ವಿಕ್ಕಾಗಿ ರೆಡಿ ಆಗಿದ್ದೀನಿ. ಹಾಗೆ ನಮ್ಮ ಮನೆಯವರು ನಾವು ಹೋಗ್ತಾ ಇದ್ವಿ ನೋಡಿ. ಇಲ್ಲಿ ಅಷ್ಟೊಂದೇನು ರಶ್ ಇಲ್ಲ ರೋಡಲ್ಲಿ, ಬಟ್ ಮುಂದೆ ನೋಡುವ, ರೋಡಲ್ಲಿ ಏನಾದರೂ ತುಂಬ ಟ್ರಾಫಿಕ್ ಇದ್ದರೆ ನಿಧಾನಕ್ಕೆ ಹೋಗ್ಬೇಕಾಗುತ್ತೆ. ನನ್ನ ಮಗ ನೋಡಿ ಕಳ್ಳ, ಯಾವಾಗಲೂ ಬಾಯಲ್ಲಿ ಬೆರಳಿಟ್ಕೊಂಡು ಕಚ್ಚುತ್ತಾನೆ ಇರ್ತಾನೆ. ನೋಡಿದ್ರಲ್ಲ ಎಷ್ಟು ಕ್ಯೂವಿದೆ. ಅದು ಫೋರ್ ವೀಲರ್ ನೋಡಿ, ಎಲ್ಲಿಂದ ಎಲ್ಲಿಗನ ಕ್ಯೂವಿದೆ ನೋಡಿ. ನೋಡಿ ಯಾವ ಕಾರ್ ಬೇಕು ನೋಡಿ. ತುಂಬ ಟ್ರಾಫಿಕ್ ಇದೆ ಅಲ್ಲೇನು ಪೊಲೀಸ್ ಇಲ್ಲ, ಟ್ರಾಫಿಕ್ ಪೊಲೀಸ್ ಇಲ್ಲ, ಎಂಥದಿಲ್ಲ. ಟೂ ವೀಲರ್ ಎಲ್ಲಿ ಸ್ವಲ್ಪ ಜಾಗ ಸಿಕ್ಕರೂ ಸಾಕು, ಅಲ್ಲೇ ತೂರಿಸ್ಕೊಂಡು ಆರಿಸ್ಕೊಂಡು ಹೋಗ್ತಾರೆ ಅಂಥ ಜನ ಅಲ್ಲಿ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು ದರ್ಶನ ಆಗುತ್ತೋ ಇಲ್ವೋ, ಇಷ್ಟೊಂದು ಜನ ಇದ್ದಾರೆ, ಎಷ್ಟೊಂದು ಗಾಡಿ ಇದಾವೆ ನೋಡಿ ಅಂತ. ನೋಡಿ, ಹೋಗೋದೇ ಇಷ್ಟಿದ್ರೆ ನಾವು ಹೋಗಿ ಯಾವಾಗ ದರ್ಶನ ಆಗೋದು? ಹೋಗಿದ್ದು 11:30 12 ಗಂಟೆ ಆಗಿದ್ದಾವಲ್ಲೇನೆ. ಫೈನಲ್ ದೇವಸ್ಥಾನ ಹತ್ರ ರೀಚ್ ಆದ್ವಿ. ಆಚೆ ಎಲ್ಲ ತಿನ್ನೋದು, ತರಕಾರಿಗಳು ಎಲ್ಲ ಐಟಮ್ಸ್ ಎಲ್ಲ ಹಾಕಿದ್ರು. ಈ ರೋಡಲ್ಲೇ ಇಷ್ಟು ಜನ ಅಂತೆ, ಇನ್ನು ಒಳಗಡೆ ಇನ್ನೂ ಎಷ್ಟು ಜನ ಇರ್ತಾರೆ ನೋಡಿ. ಕೈಗೆ ಕೈ ಕೈನೇ ಕಾಲು ಕಾಲನೇ ತುಳಿತಾ ಇರ್ತವಂಗೆ. ಎಷ್ಟು ರಶ್ ಇದೆ ಒಳಗಡೆ, ಇನ್ನೂ ಎಷ್ಟು ರಶ್ ಇದೆ ಅಂತ ತೋರಿಸ್ತೀನಿ. ದೇವ್ರದ್ದೆಲ್ಲ ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ಲೋ, ಯಾಕೆಂದರೆ ಆ ರಶಲ್ಲಿ ನಾನು ವೀಡಿಯೋ ಮಾಡಿದ್ರೂ ಅವ್ರ ತಲೆ ಬಿಟ್ಟರೆ ಇನ್ನೇನು ಕಾಣಲ್ಲ. ನೋಡಿ, ದೇವಸ್ಥಾನದ ಹೊರಗಡೆ ತರಕಾರಿ ಮತ್ತು ಹಣ್ಣುಗಳು, ಮಕ್ಳಿಗೆ ತಿನ್ನೋ ಐಟಮ್ಸು ಮತ್ತು ಮಕ್ಳಿಗೂ ಆಟ ಸಾಮಾನು ಎಲ್ಲ ಇಟ್ಟಿದ್ದಾರೆ ಆಚೆಗಡೆ ಎಲ್ಲ. ಯಾಕೆಂದರೆ ಮಕ್ಕಳು ಹಠ ಮಾಡಿದಾಗ ಕೊಡಿಸ್ಬೇಕಲ್ವ ನಾವು, ಅದಕ್ಕೆ ಎಲ್ಲ ಇಟ್ಕೊಂಡಿರ್ತಾರೆ. ಹಾಗೆಯೇ ದೇವಸ್ಥಾನದ ಒಳಗಡೆ ಬಂದ್ವಿ ನೋಡಿ. ಬರೀ ತಲೆ ಬಿಟ್ಟರೆ ಇನ್ನೇನು ಕಾಣಲ್ಲ ಇಲ್ಲಿ, ದೇವ್ರು ಕಾಣೋದೇ ಇಲ್ಲ, ಬರೀ ಇವ್ರ ತಲೆ ಮಾತ್ರ ಕಾಣುತ್ತೆ. ನಾವು ಹಾಗೆ ತುಪ್ಪದ ದೀಪ ಹಚ್ಚಿ ಅಲ್ಲಿ ಕ್ಯೂ, ಅದಕ್ಕೂ ಕ್ಯೂ ನಿಂತ್ಕೋಬೇಕು. ತುಪ್ಪ ದೀಪ ಹಚ್ಚಿ ಆಮೇಲೆ ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ರಾಯ ದೇವಸ್ಥಾನ ಇದೆಯಲ್ಲ ವರಾಹಿ, ಅದ್ರ ಒಳಗಡೆ ಹೋಗಿ ಅಲ್ಲೂ ಕೂಡ ನೋಡಿ ಎಷ್ಟು ಕ್ಯೂ ಇದೆ. ಬರೀ ತಲೆಗಳು ಬಿಟ್ರೆ ಇನ್ನೇನು ಕಾಣುತ್ತೆ ಅಲ್ಲಿ. ಈಗ ಕ್ಯೂವಲ್ಲಿ ಹೋಗಿ ನಾವು ದರ್ಶನ ಮಾಡ್ಕೊಂಡು ಬರಬೇಕು.
ಹಾಗೆ ನಾವು ಸ್ವಲ್ಪ ಹೊತ್ತು ಸೈಡಲ್ಲಿ ಕೂತ್ಕೊಂಡ್ವಿ. ನಾನು ನನ್ನ ಮಗ, ಅವ್ನು ಹಿಡಿಯೋಕ್ಕೆ ಆಗ್ತಿಲ್ಲ, ಆಟ ಆಡಿಕೊಂಡು ಅಲ್ಲೂ ಇಲ್ಲೂ ಆಟ ಆಡ್ತಿದ್ದ. ಅವ್ನು ಹಿಡ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಅದಾದ ನಂತರ ಅಲ್ಲೇ ಪಕ್ಕದಲ್ಲಿ ಸಾಯಿಬಾಬಾ ಟೆಂಪಲ್ ಇದೆ. ಗುರುವಾರ RAYARU ದೇವಸ್ಥಾನಕ್ಕೆ ಬಂದಿರ್ತಾರಲ್ಲ, ಅಲ್ಲಿಂದ ಅಲ್ಲಿಗೆ ಬರ್ತಾರಂತೇಳಿ ಅಲ್ಲೂ ಕೂಡ ಚೆನ್ನಾಗಿ ಇಂಪ್ರೂವ್ಮೆಂಟ್ ಎಲ್ಲ ಮಾಡಿದ್ದಾರೆ. ನೋಡಿ, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲೇ ಜನ ಎಲ್ಲ ಇಲ್ಲಿಗೂ ಬರ್ತಾರಂತೇಳಿ ನೋಡಿ, ಇಲ್ಲೂ ಅಷ್ಟೇ ಜನ, ಅಷ್ಟೇ ಕ್ಯೂ ದೇವಸ್ಥಾನದ ಒಳಗಡೆ. ನಾವು ಒಳಗಡೆ ಹೋಗೋಕ್ಕಾಗಿಲ್ಲ, ಆಚೆಯಿಂದನೇ ದರ್ಶನ ಮಾಡಿಕೊಂಡು. ನನ್ನ ಮಗ ಅಲ್ಲಿ ಪಿ ಪಿ ಬೇಕು ಅಂತ ಅಳ್ತಾ ಇದ್ದ. ಸೊ ಪಿ ತಗೊಂಡು ಅವನಿಗೆ ಅಲ್ಲೇ ಗಿಣಿ ಇದೆಯಲ್ವಾ, ಆ ಥರದ್ದು ಬೇಕು ಅಂದ. ಅದನ್ನು ತಗೊಂಡು ಇವಾಗ ಮನೆಗೆ ಹೊರಡಬೇಕು. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮನೆಗೆ. ಹಾಗೆಯೇ ನಾವು ಬೆಳಗ್ಗೆ 11 ಗಂಟೆಗೆ ಬಂದಿದ್ದು, 2:45 ಅಷ್ಟು ರಶ್ ಇತ್ತು. ಇವತ್ತಿನ ದಿನ ಹೇಗಿತ್ತು ಅಂತ ನೋಡಿದ್ರಲ್ಲ. ಹಾಗೆ ಮನೆಗೆ ಹೋಗ್ತಾ ಗೋಲ್ಗಪ್ಪ ತಿನ್ಕೊಂಡು ಮನೆಗೆ ಬಂದ್ವಿ ನನ್ನ ಮಗ ನಾನು. I hope ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Next ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ, ಓಕೆನಾ? Okay, bye.